ಕಾಲಭೈರವನ ಆರಾಧನೆಯ ಮಹತ್ವ. ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಕಾಲದ ನಿಯಂತ್ರಣದಲ್ಲಿದೆ. ಜನನ, ಬೆಳವಣಿಗೆ, ಯಶಸ್ಸು, ವೈಫಲ್ಯ, ಮರಣ ಇವುಗಳೆಲ್ಲ ಕಾಲವೇ ನಿಗದಿಪಡಿಸುತ್ತದೆ. ಆದರೆ ಈ ಕಾಲವನ್ನೇ ನಿಯಂತ್ರಿಸುವ ದೇವರು ಯಾರು ಗೊತ್ತಾ? ಅವರೇ ಕಾಲಭೈರವ. ಶಿವನ ಉಗ್ರ ರೂಪ, ಶಕ್ತಿಯ ಪರಾಕಾಷ್ಠೆ, ಕಾಲದ ಅಧಿಪತಿ. ಒಂದು ದಿನ ಬ್ರಹ್ಮನ ಅಹಂಕಾರದಿಂದ ತಾನೇ ಸೃಷ್ಟಿಯ ಶ್ರೇಷ್ಠನೆಂದು ಘೋಷಿಸಿದ. ಭಗವಾನ್ ಶಿವನಿಗೆ ಅದು ಅಹಂಕಾರದ ಲಕ್ಷಣವಾಗಿ ಕಾಣಿಸಿತು. ಶಿವನ ಕೋಪದಿಂದ ಒಂದು ಉಗ್ರ ಜ್ವಾಲೆ ಹೊರಬಂತು. ಅದರಿಂದ ಹುಟ್ಟಿದನು ಭೈರವ. ಭೈರವನು ಬ್ರಹ್ಮನ ಐದನೇ ತಲೆಯನ್ನು ಕಡಿದು ಹಾಕಿದನು. ಅಹಂಕಾರ ನಾಶವಾಯಿತು. ಆದರೆ ಅದರಿಂದ ಭೈರವನಿಗೆ ಬ್ರಹ್ಮಹತ್ಯಾ ಪಾಪಕ್ಕೆ ಒಳಗಾದನು. ಅವನು ಪ್ರಾಯಶ್ಚಿತ್ತಕ್ಕಾಗಿ ಭಿಕ್ಷಾಟನ ರೂಪದಲ್ಲಿ ಲೋಕದಾದ್ಯಂತ ಸಂಚರಿಸಿದನು. ಆ ಸಮಯದಿಂದ ಅವನು ಕಾಲವನ್ನು ನಿಯಂತ್ರಿಸುವ ಶಕ್ತಿಯನ್ನು ಪಡೆದನು. ಅವನೇ ಕಾಲಭೈರವ. ಕಾಲಭೈರವನು ಉಗ್ರ ರೂಪದ ದೇವರು. ಕಪ್ಪು ದೇಹ, ಮೂರು ಕಣ್ಣುಗಳು, ತಲೆಯ ಬುರುಡೆಯ ಆಹಾರ, ಕಪ್ಪು ನಾಯಿ ಅವನ ವಾಹನ. ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಕಪಾಲ ಭಿಕ್ಷಪಾತ್ರೆ, ತಲೆಯ ಮೇಲೆ ಅರ್ಧ ಚಂದ್ರ ಮತ್ತು ಬದಿಯಲ್ಲಿ ಅಗ್ನಿಯ ಕಿರಣ. ಅವನ ದೃಷ್ಟಿಯಲ್ಲಿ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತದೆ. ಕಾಲಭೈರವನು ಕೇವಲ ಭಯಾನಕ ದೇವರಲ್ಲ, ಅವನು ಸತ್ಯ, ಸಮಯ ಮತ್ತು ನಿಯಮದ ರಕ್ಷಕ. ಆತನು ಕಾಲ ಚಕ್ರವನ್ನು ತಿರುಗಿಸುತ್ತಾನೆ. ಯಾವಾಗ ಯಾರು ಏನು ಅನುಭವಿಸಬೇಕು ಎಂದು ನಿರ್ಧರಿಸುತ್ತಾನೆ. ನಮ್ಮ ಜೀವನದಲ್ಲಿ ಆಗುವ ಪ್ರತಿಯೊಂದು ಘಟನೆಯು ಭೈರವನ ದೃಷ್ಟಿಯಲ್ಲಿರುತ್ತದೆ. ಅವನ ಆರಾಧನೆ ಮಾಡುವವರು ಸಮಯದ ಬಲೆಗೆ ಸಿಕ್ಕುವುದಿಲ್ಲ, ಕಾಲವನ್ನೇ ಸ್ನೇಹಿತನಾಗಿ ಮಾಡಿಕೊಳ್ಳುತ್ತಾರೆ. ಭೈರವನ ಪೂಜೆಯಿಂದ ಭಯ, ಆತಂಕ ನಿವಾರಣೆಯಾಗಿ ಆತ್ಮೋದ್ಧಾರವಾಗುತ್ತದೆ. ಜೀವನದಲ್ಲಿ ಸ್ಥಿರತೆ, ಧೈರ್ಯ ಮತ್ತು ಆತ್ಮಶಕ್ತಿ ವೃದ್ಧಿಯಾಗುತ್ತದೆ. ಕರ್ಮದ ಬಂಧನದಿಂದ ಬಿಡುಗಡೆ ಸಿಗುತ್ತದೆ. ದೋಷ ಪೀಡಿತ ಗ್ರಹಗಳು ಕೂಡ ಶಾಂತಿಯಾಗುತ್ತವೆ. ಭೈರವನ ಅಷ್ಟಮಿ ದಿನ ಪೂಜೆ ಮಾಡಿದರೆ ಕಾಲದ ಅಡೆತಡೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ದೇವಾಲಯದಲ್ಲಿ ನಾಯಿ ಭೋಜನ ನೀಡುವುದು ಭೈರವನ ಪ್ರಸಾದ ಸಮಾನ. ಇದರಿಂದ ಭೈರವನ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಮಧ್ಯರಾತ್ರಿ ಧ್ಯಾನ ಮಾಡಿದರೆ ಆತ್ಮಶಕ್ತಿ ಅಪಾರವಾಗುತ್ತದೆ. ಭೈರವನು ಕೋಪದ ಸಂಕೇತವಲ್ಲ, ಅವನ ಆತ್ಮದ ಅಹಂಕಾರವನ್ನು ನಾಶ ಮಾಡುವ ಶಕ್ತಿ. ಅವನ ಉಗ್ರತೆ ನಮ್ಮೊಳಗಿನ ಅಜ್ಞಾನವನ್ನು ಸುಡುತ್ತದೆ. ಅವನ ಕರಾಳ ನೋಟದಿಂದ ಸತ್ಯ ಮಾತ್ರ ಉಳಿಯುತ್ತದೆ. ನಾವು ಕಾಲ ಭೈರವನಿಗೆ ಶರಣಾಗುತ್ತಿದ್ದಂತೆ ಕಾಲದ ಆಟದಿಂದ ಮುಕ್ತರಾಗುತ್ತೇವೆ. ಅದು ಮೋಕ್ಷದ ದಾರಿ. ಕಾಲವನ್ನು ಗೆಲ್ಲಲು ಭೈರವನ ಅನುಗ್ರಹ ಅತ್ಯಗತ್ಯ. ಭಯವಿಲ್ಲದೆ ಭಕ್ತಿಯಿಂದ ಅವನನ್ನು ಸ್ಮರಿಸುವ ಪ್ರತಿಕ್ಷಣವು ಕಾಲ ಭೈರವ ಅನುಗ್ರಹದಿಂದಲೇ ಸಾಗುತ್ತಿದೆ ಎಂದು ಅರಿತುಕೊಳ್ಳುವ ಕಾಲವೇ ದೇವರು ಮತ್ತು ದೇವರೇ ಕಾಲ. ಅದಕ್ಕಾಗಿ ಎಲ್ಲರೂ ಭೈರವನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗೋಣ ಮತ್ತು ಕಾಲಭೈರವ ಅಷ್ಟಕದ ಪಠನದಿಂದ ಸಂಪೂರ್ಣವಾಗಿ ಕಾಲಭೈರವನ ಕೃಪೆಗೆ ಪಾತ್ರರಾಗಬಹುದು. ನಮೋ ಕಾಲಭೈರವ, ನಮೋ ನಮಃ.